Hi, hello, ನಮಸ್ತೆ ಎಲ್ರಿಗೂ. Welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸಂಜೆ ಟೀ ಟೈಮ್ಗೆ ಒಂದೊಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಭಾಳಷ್ಟು ಜನ ಏನು ಹೇಳ್ತಾರೆ, ನಿಪ್ಪಟ್ಟು ಗಟ್ಟಿ ಬರುತ್ತೆ, ತಟ್ಟಲಿಕ್ಕೆ ಬರಲ್ಲ. ಎಣ್ಣೆಯಲ್ಲಿ ಫ್ರೈ ಮಾಡುವಂತಹ ಟೈಮಲ್ಲಿ ಭಾಳಷ್ಟು ನಿಪ್ಪಟ್ಟುಗಳು ಅಲ್ಲೇ ಮುರಿಯುತ್ತೆ ಅನ್ನೋ ಟೆನ್ಷನ್ಗಳಿದ್ದೇ ಇರುತ್ತಲ್ಲ, ಆ ಟೆನ್ಷನ್ಗಳೆಲ್ಲ ದೂರ ತಳ್ಳಿಬಿಟ್ಟು ತುಂಬಾ ಈಸಿಯಾಗಿ ಗರಿ ಗರಿಯಾದಂತಹ ನಿಪ್ಪಟ್ಟನ್ನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬಾ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಭಾಳಷ್ಟು ಜನ ನನ್ನ ಚಾನಲನ್ನು ಆಶೀರ್ವಾದ ಮಾಡ್ತಾಯಿದ್ದೀರಾ, ಹೆಚ್ಚಿನದಾಗಿ ಹೇಗೆ ಮಾಡ್ತಾಯಿದ್ದೀ, ಪ್ರೋತ್ಸಾಹಿಸಿ 1K subscribe ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನೋಡಿ, ಈ ಥರ ಅಗಲ ಇರುವಂತಹ ಕಡಾಯಿ ತಗೊಳ್ಳಿ. ಸೊ ಕಡಾಯಿಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ಳಿ. ತದನಂತರ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕೊಳ್ಳಿ. 1 ಕಪ್ಪಷ್ಟು ಕಡಲೆ ಬೀಜ ಅಂದರೆ ಶೇಂಗಾವನ್ನು ಹುರಿದ್ಬಿಟ್ಟು ನಾನು ಮೇಲಿನ ಸಿಪ್ಪೆಲ್ಲ ತೆಗೆದು ನೋಡಿ ಕುಟ್ಟಣಿಗೆಯಲ್ಲಿ ಹಾಕಿಬಿಟ್ಟು ಈ ಥರ ದರದರವಾಗಿ ಕುಟ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಮಿಕ್ಸಿ ಮಾಡ್ಕೊತೀರಾ ಅಂದರೆ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಒಟ್ಟಾರೆಯಾಗಿ ನೋಡಿ, ಈ ಥರ ದಪ್ಪ ದಪ್ಪ ಇದು ಚೆನ್ನಾಗಿರುತ್ತೆ. ಆಗಾಗ ಬೈಕ್ ಸಿಗ್ತಾ ಇರುತ್ತಲ್ಲ, ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ದಪ್ಪ ದಪ್ಪವಾಗಿ ಕುಟ್ಕೊಂಡಿದ್ದೀನಿ. ಅದೇ ಮೆಥಡಲ್ಲಿ ಸೇಮ್ 1 ಕಪ್ಪಷ್ಟು ಕಡಲೆ ನಾನು ದರದರವಾಗಿ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಂತರ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಜಜ್ಜಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಡೈರೆಕ್ಟಾಗಿ ಜೀರಿಗೆ ಹಾಕ್ಬೋದು, ಏನೂ ಸಮಸ್ಯೆ ಇಲ್ಲ. ತದನಂತರ 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಖಾರ ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದರೆ ನೀವು ಹೆಚ್ಚಿನದಾಗಿ ಹಾಕೊಳ್ಳಿ, ಏನೂ ಸಮಸ್ಯೆ ಬರಲ್ಲ. ತದನಂತರ ನೋಡಿ, ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸಿ ಸ್ವಲ್ಪ ಕೊತ್ತಿಂಬರಿ ಸೊಪ್ಪನ್ನು ವಾಶ್ ಮಾಡಿಬಿಟ್ಟು ನೋಡಿ, ಕಿಚನ್ಗಂತಲೇ ಇಟ್ಟಿರುವಂತಹ ಕತ್ತರಿಯಿಂದ ನಾನು ಈ ಥರ ಫೋಲ್ಡ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡಿ ಹಾಕುವುದರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ನಂತರ ಸೇಮ್ ಕರಿಬೇವಿನ ಸೊಪ್ಪನ್ನು ವಾಶ್ ಮಾಡಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೊಳ್ಳಿ. ತದನಂತರ ನೋಡಿ, ಎಲ್ಲವನ್ನು ನೀವು ಚೆನ್ನಾಗಿ ಕೈಯಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು 4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆ ಹಾಕುವುದರಿಂದ ತುಂಬಾ ಸಾಫ್ಟ್ ಬರುತ್ತೆ, ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಗಟ್ಟಿ ಬರಲ್ಲ. ಸೊ ನೋಡಿ, ಈ ಥರ ಕೈಯಿಂದ ಪ್ರೆಸ್ ಮಾಡಿ ನೋಡಿದಾಗ ಉಂಡೆಯಾಗಿ ಬರಬೇಕು. ನಂತರ ನೋಡಿ, ಸ್ವಲ್ಪ ಸ್ವಲ್ಪವೇ ನೀರು ಹಾಕಿಬಿಟ್ಟು ನೀವು ಗಟ್ಟಿನೇ ಇರಬೇಕು ಇದು ಕನ್ಸಿಸ್ಟೆನ್ಸಿ. ಈ ಥರ ಕಲಿಸ್ಕೋಬೇಕು ನೋಡಿ. ಈ ಥರ ಚಪಾತಿ ಹಿಟ್ಟು ಥರ ಕಲಿಸಬಾರ್ದು, ಸ್ವಲ್ಪ ಗಟ್ಟಿನೇ ಇರಲಿ. ಒಟ್ಟಾರೆಯಾಗಿ ನೋಡಿ, ಈ ಥರ ನೀವು ಕಲಿಸ್ಕೋಬೇಕು ನೋಡಿ. ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಲಸಿ ಆದಮೇಲೆ ಸ್ವಲ್ಪ ಎಣ್ಣೆ ಮೇಲೆ ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷಗಳ ಕಾಲ ಹಿಟ್ಟು ನೆನೆಯಲಿಕ್ಕೆ ಬಿಡಿ. ನೋಡಿ, ಈ ಥರ ಪ್ಲೇಟ್ ಆದರೂ ಮುಚ್ಚಿ ಅಥವಾ ಬಟ್ಲಾದರೂ ಮುಚ್ಚಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ನೀವು ಮಾಡಿ. ನೆಕ್ಸ್ಟ್ ನೋಡಿ, ಇದು ಆರ್ಟಿಫಿಷಿಯಲ್ ಊಟದ ಎಲೆ ಅಂಗಡಿಗಳಲ್ಲಿ ಕೇಳಿದ್ರೆ ಸಿಗುತ್ತೆ. ಇನ್ ಕೇಸ್ ಇದಿಲ್ಲ ಅಂತ ಹೇಳಿದರೆ ಮನೇಲಿ ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡಿಬಿಟ್ಟು ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಒಂದು 5-10 ನಿಮಿಷ ಆದಮೇಲೆ ಹಿಟ್ಟು ಚೆನ್ನಾಗಿ ನೆಂದಿದೆ. ಸೊ ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಬಿಟ್ಟು ಇಟ್ಕೊಳ್ಳಿ. ಸೊ ನೋಡಿ, ನಾನು ಮೀಡಿಯಮ್ ಸೈಜ್ ಈ ಥರ ಉಂಡೆ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಪೇಪರಿಗೆ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಈ ಥರ ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಕಂಟೈನರ್. ಇದಕ್ಕೆ ಬೇಳೆ ಅಥವಾ ಸಕ್ಕರೆ ಹಾಕಿರ್ತೀರಲ್ಲ, ಆ ಮುಚ್ಚಳವನ್ನು ತಗೊಂಡ್ಬಿಟ್ಟು ಜಸ್ಟ್ ಈ ಥರ ಮಧ್ಯಭಾಗದಲ್ಲಿ ಪ್ರೆಸ್ ಮಾಡಿದಾಗ ಅಗಲಾಗುತ್ತೆ. ತುಂಬ ತೆಳುಗೆ ಮಾಡಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಪೇಪರ್ನ ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆರಾಮಾಗಿ ಈ ಥರ ಕೈಯಿಂದ ರಿಮೂವ್ ಮಾಡ್ಬೋದು, ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಕ್ರಾಕ್ ಏನಾದರೂ ಆದರೆ ಈ ಥರ ಜಸ್ಟ್ ಕೈಯಿಂದ ಫಿನಿಶ್ ಮಾಡಿದ್ರೆ ಸಾಕು. ಬೇಕಾದ್ರೆ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಜಸ್ಟ್ ಈ ಥರ ನೋಡಿ, ಉಂಡೆ ತಗೊಂಡ್ಬಿಟ್ಟು ಕೈಯಿಂದ ಇಷ್ಟು ಥರ ರೌಂಡ್ ಶೇಪ್ ಮಾಡಿಕೊಂಡು ಪ್ರೆಸ್ ಮಾಡಿ. ನಂತರ ಮೇಲೆ ಪ್ಲಾಸ್ಟಿಕ್ ಪೇಪರ್ನ ಹಾಕಿಬಿಟ್ಟು ಮುಚ್ಚಳದಿಂದ ಮಧ್ಯಭಾಗದಲ್ಲಿ ಜಾಸ್ತಿ ಪ್ರೆಸ್ ಮಾಡಿದಾಗ ಏನಾಗ್ಬಿಡುತ್ತೆ, ಅಗಲವಾಗುತ್ತೆ. ತುಂಬ ತೆಳ್ಳಗೆ ನೀವು ಹಪ್ಪಳ ಪ್ರೆಸ್ ಮಾಡ್ತಾರಲ್ಲ, ಆ ಥರ ನೀವು ಪ್ರೆಸ್ ಮಾಡ್ಕೋಬಾರ್ದು. ನಿಪ್ಪಟ್ಟುಗಳೆಲ್ಲ ಸ್ವಲ್ಪ ದಪ್ಪನೇ ಇದೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಪೇಪರ್ ಯೂಸ್ ಮಾಡೋದ್ರಿಂದ ಈಸಿಯಾಗಿ ರಿಮೂವ್ ಆಗುತ್ತೆ, ಅಂಟ್ಕೊಳ್ಳಲ್ಲ. ಸೊ ಅದಕ್ಕೆ ನಾನು ಈ ಪೇಪರ್ನ ಯೂಸ್ ಮಾಡಿದ್ದೀನಿ. ಇನ್ ಕೇಸ್ ಈ ಪೇಪರ್ ಸಿಗೋಲ್ಲ ಅಂದರೆ ನೀವು ಪ್ಲಾಸ್ಟಿಕ್ ಪೇಪರ್ ಯೂಸ್ ಮಾಡಿ. ನೆಕ್ಸ್ಟ್ ನೋಡಿ, ಎಲ್ಲವನ್ನು ಇದೇ ಥರ ಪ್ರೆಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ, ಕರೀಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ನೆಕ್ಸ್ಟ್ ನೋಡಿ, ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳಿ. ಡೀಪಾಗಿ ಫ್ರೈ ಮಾಡಲಿಕ್ಕೆ ನಾನು ಗೋಲ್ಡ್ ವಿನ್ನರ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಎ, ಡಿ, ಇ ಮತ್ತು ಗೌರ್ಮೆಂಟ್ ರಿಜಿಸ್ಟರ್ ಕೂಡ, ಝೀರೋ ಕೊಲೆಸ್ಟ್ರಾಲ್, ತುಂಬಾ ಒಳ್ಳೆಯದು. ನೀವು ಕೂಡ ಯೂಸ್ ಮಾಡಿ. 1/4 kg ನಾನು ಕುಕಿಂಗ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಎಣ್ಣೆ ಬಿಸಿ ಆದಮೇಲೆ ನಿಧಾನವಾಗಿ ತುಂಬಾ ಹುಷಾರಾಗಿ ಒಂದೊಂದಾಗಿ ನೀವು ಈ ಥರ ಎಣ್ಣೆಯಲ್ಲಿ ಹಾಕೊಳ್ಳಿ. ಹಾಕಿದ ತಕ್ಷಣ ನೀವು ಯಾವುದೇ ಕಾರಣಕ್ಕೂ ಮಗ್ಚ್ ಹಾಕೋಕೆ ಹೋಗಬೇಡಿ. ಒಂದೆರಡು ನಿಮಿಷಗಳ ಕಾಲ ಆದಮೇಲೆ ನೀವು ನಿಧಾನವಾಗಿ ಎರಡೂ ಸೈಡ್ ಕೂಡ ಫ್ರೈ ಮಾಡ್ಕೋಬೇಕು. ತುಂಬಾ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿದಾಗ ಏನಾಗುತ್ತೆ, ಗರಿ ಗರಿ ಆಗುತ್ತೆ. ಹೈ ಫ್ಲೇಮಲ್ಲಿ ಮಾಡಿದಾಗ ಏನಾಗ್ಬಿಡುತ್ತೆ, ಬೇಗನೆ ಬೇಯುತ್ತೆ, ಬಟ್ ಒಳಗೆ ಹಸಿ ಇರುತ್ತೆ. ಸೊ ಅದರಿಂದ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಆಗಾಗ ನೀವು ಈ ಥರ ಮಗ್ಚ್ ಹಾಕೊಳ್ತಾ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ನೋಡಿ, ಇಷ್ಟಾದರೆ ಸಾಕು, ನೀವು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಮಿಕ್ಕಿರುವಂತಹ ನಿಪ್ಪಟ್ಟನ್ನ ಅದೇ ಥರ ಸೇಮ್ ಎಲ್ಲವನ್ನು ಫ್ರೈ ಮಾಡ್ಕೊಳ್ಳಿ. ನಾನು ಬೇಕಾದ್ರೆ ಇನ್ನೊಂದು ಸತಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನಿಧಾನವಾಗಿ ಈ ಥರ ಎಣ್ಣೆಗೆ ಹಾಕ್ಕೊಳ್ಳಿ. ಸೇಮ್ ಯಾವ ಥರ ಫ್ರೈ ಮಾಡಿಕೊಂಡ್ರು ಅದೇ ಥರ ಫ್ರೈ ಮಾಡ್ಕೊಳ್ಳಿ. ಫೈನಲ್ ಆಗಿ ರುಚಿ ರುಚಿಯಾದಂತಹ ತುಂಬಾ ಕ್ರಿಸ್ಪಿ ಇರುವಂತಹ ನಿಪ್ಪಟ್ಟು ರೆಡಿಯಾಗಿದೆ. ಬನ್ನಿ ಸವಿಯೋಣ. ನಿಮಗೆ ತೋರಿಸ್ತೀನಿ ನೋಡಿ ಬೇಕಾದ್ರೆ ನಿಪ್ಪಟ್ಟೊಂದು. ನೋಡಿ, ಪ್ರೆಸ್ ಮಾಡಿದಾಗ ಎಷ್ಟು ಚೆನ್ನಾಗಿ ಸಾಫ್ಟ್ ಬಂದಿದೆ. ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಶೀರ್ವಾದಿಸಿ ಬೆಳೆಸಿ ಅಂತ ಕೇಳ್ಕೊತ ಈ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾ ಇರಿ. ಶುಭವಾಗಲಿ, ಒಳ್ಳೆಯದಾಗಲಿ. ಬಾಯ್.